ನೇಹಾ ಹತ್ಯೆಯಲ್ಲಿ ರಾಜಕೀಯ ಸಲ್ಲದು ಎಂದು ಶಿವಸೇನಾ ಮುಖಂಡ ಸತೀಶ್ ಪಾಟೀಲ್ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಕೀಯ ಪಕ್ಷಗಳು ನೇಹಾ ಹತ್ಯೆಯಲ್ಲಿ ರಾಜಕೀಯ ಮಾಡಬಾರದು. ಇನ್ನು ನೇಹಾ ಹಿರೇಮಠ ಹತ್ಯೆಯನ್ನು ಸೂಕ್ತ ತನಿಖೆ ನಡೆಸಬೇಕು. ತನಿಖೆ ವಿಳಂಬ ಮಾಡಬಾರದು. ಆದಷ್ಟು ಬೇಗ ತನಿಖೆ ಪೂರ್ಣಗೊಳಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ನಾನು ಸತೀಶ್ ಅಶೋಕ್ ಪಾಟೀಲ್, ಶಿವಸೇನಾ ಪಕ್ಷದ ಮುಖಂಡ. ಅದರ ಜೊತೆಗೇನೆ ಹಿಂದೂ ಹಿಂದುತ್ವ ಹಿಂದುತ್ವಕ್ಕಾಗಿ ಸದಾ ಮಿಡಿಯುವ ಜೊತೆಗೇನೆ ನಾನು ಮೂಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಇಲ್ಲಿವರೆಗೆ ಸಾರ್ವಜನಿಕ ರಂಗದಲ್ಲಿ ಕೆಲಸ ಮಾಡುತ್ತಾ ಬಂದಿದ್ದು, ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೆ ಸ್ವಾಗತ ಬಯಸ್ತೀನಿ. ಜೊತೆಗೆ ನನ್ನ ಪಕ್ಷದ ಕಾರ್ಯಕರ್ತರಂತ ಶ್ರೀಧರ್ ಪೂಜಾರಿ ಇದ್ದಾರೆ. ಇವತ್ತಿನ ವಿಷಯ ಏನಪ್ಪಾ ಅಂದ್ರ, ಇಡೀ ನನ್ನ ವ್ಯಾಪ್ತಿ ಬರುವುದು ನಗರ ವ್ಯಾಪ್ತಿ ಬಂದಿದ್ರಾಗಿ ಸಹಿತ ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ ಏನಪ್ಪಾ ಅಂತಂದ್ರ ನೇಹಾ ಅನ್ನುವ ಹತ್ಯೆ ಆಗಿರ್ತಕ್ಕಂಥ ವಿಷಯ ಜೊತೆಗೇನೆ ಮತ್ತ ಹತ್ತು ಹಲವು ನನ್ನ ನಗರದಲ್ಲಿರ್ತಕ್ಕಂಥ ವಿಚಾರಗೊಂಡು ಮೊಟ್ಟ ಮೊದಲಿಗೆ ನೇಹಾ ಅನ್ನುವಂತ ಒಂದು ಆ ವಿದ್ಯಾರ್ಥಿನಿ ಹತ್ಯೆ ಆಗಿರ್ತಕ್ಕಂಥದ್ದು ಖಡಾಖಂಡಿತವಾಗಿ ನಾನು ಖಂಡಿಸುತ್ತೇನೆ. ಅಮಾನುಷವಾಗಿ ಆಗಿರ್ತಕ್ಕಂಥ ಯಾವುದೇ ಒಂದು ಆ ಕೃತ್ಯವನ್ನು ಎಸಗಿರ್ತಕ್ಕಂಥ ವ್ಯಕ್ತಿ, ಇದು ಬಹುಶಃ ಇಡೀ ರಾಜ್ಯದಲ್ಲಿ ಇದು ಮೊದಲು ಅಂತಲ್ಲ, ಅನಾದಿ ಕಾಲದಿಂದ ಏನಪ್ಪಾ ಅಂತಂದ್ರೆ ಮೊದಲಿನಿಂದ ಬರ್ತಿರ್ತಕ್ಕಂಥ ವಿಷಯಗಳು ಬಹಳ ಅದಾವ. ಆಗಿರ್ತಕ್ಕಂಥ ವಿಷಯಕ್ಕ ಗಮನ ಕೊಡಬೇಕು. ಕೇವಲಪ್ಪ ಅಂದ್ರ ಇವತ್ತಿನ ಘನ ಸರ್ಕಾರ ಇರ್ತಕ್ಕಂಥ ಸಿದ್ದರಾಮಯ್ಯನವರು, ಅದೇ ರೀತಿನೇ ಹೋಮ್ ಮಿನಿಸ್ಟರ್ ಇಬ್ರು ಒಂದೇನಪ್ಪಾ ಅಂದ್ರ ಕೂಡಲೇ ಪ್ರತಿಕ್ರಿಯೆ ಮಾಡಿದ್ದು ಬಹಳ ನನಗ ಅಸಹ್ಯಕರ ಅನ್ಸದ. ಇಮಿಡಿಯೇಟ್ ಏನಪ್ಪಾ ಅಂತಂದ್ರ ಏ ಇಲ್ಲ, ಅದು ವೈಯಕ್ತಿಕ ಅನಬಾರ್ದಾಗಿತ್ತು, ಈ ರೀತಿ ಹೇಳಿಕೆ ಕೊಡಬಾರ್ದು. ಏನಪ್ಪಾ ಅಂತಂದ್ರ ಇದು ವಿಷಯ ಏನಪ್ಪಾ ಅಂತಂದ್ರ ಯಾವುದೇ ವ್ಯಕ್ತಿ ಮಾಡಿರ್ಲಿ ಏನೇ ಇರ್ಲಿ, ಆ ಮಾಡಿರ್ತಕ್ಕಂತ ಒಂದು ಹತ್ಯೆ ಏನದ ಅದಕ್ಕ ಖಂಡಿಸೋದ್ರ ಜೊತೆಗೆ ಕಠಿಣ ಶಿಕ್ಷೆಯಪ್ಪ ಅಂತಂದ್ರ ಕೂಡಲೇ ಏನಪ್ಪಾ ಅಂತಂದ್ರ ಯಾವ ರೀತಿ ಆಂಧ್ರದಲ್ಲಿ ಆಗಿರ್ತಲ್ಲ, ಯಾರು ಏನು ಎಂಕುಚಿತ ನೋಡ್ಲಾರ್ದೆ ನಾಲ್ಕು ಮಂದಿಗಳನ್ನ ಅಲ್ಲಿ ಇರ್ತಕ್ಕಂತ ಜಾತಿ ಭೇದ ಮರೆತು ಎಲ್ಲರನ್ನು ಎನ್ಕೌಂಟರ್ ಮಾಡಿದ್ದು, ಅದು ಮಾದರಿ ಆಗ್ಬೇಕಲ್ಲ. ಕೇವಲ ಇವತ್ತಿನ ದಿವಸ ಅದರಲ್ಲಿ ರಾಜಕಾರಣ ಮಾಡ್ಲಿಕ್ಕ, ಅಂತದ್ರ ಮೇಲೆ ರಾಜಕಾರಣ ಮಾಡ್ಲಿಕ್ಕ ನನ್ನಂತ ಒಂದು ಯುವಕ ಪ್ರಜ್ಞಾವಂತ ನಾ ಬಯಸಂಗಿಲ್ಲ. ಇದು ಯಾರೇ ಆಗಿರ್ಲಿ ಏನೇ ಆಗಿರ್ಲಿ ಕೂಡಲೇ ಏನಪ್ಪಾ ಅಂತಂದ್ರ ಅದು ಕಠಿಣ ಶಿಕ್ಷೆ ಆಗಬೇಕು. ಸರ್ಕಾರ ಮಧ್ಯಸ್ಥಿಕೆ ವಹಿಸದನೆ ಏನಪ್ಪಾ ಅಂತಂದ್ರ ಸುಪ್ರೀಂ ಕೋರ್ಟ್ ಯಾವ್ದ್ಯಾವ್ದಕ್ಕೂ ಒಂದು ಮುಂದ್ ಮಧ್ಯಸ್ಥಿಕೆ ವಹಿಸದ ಇಂಥ ಕೇಸನ್ನ ಮಧ್ಯಸ್ಥಿಕೆ ವಹಿಸಬೇಕು. ಇವತ್ತಿನ ದಿವಸ ಏನಪ್ಪಾ ಅಂದ್ರ ರಾಜ್ಯದಲ್ಲಿ ಏನು ಪ್ರತಿಭಟನೆ ನಡೀತಾ ಇದೆ, ಕೇವಲ ಯಾರೋ ಹೇಳ್ತಿದ್ದಾರೆ ಅವರು ಇವ್ರು ಅಂತೇಳಿ, ಎಲ್ಲಾ ಸಮುದಾಯದವ್ರನ್ನು ಯಾವಾಗ್ಲೂ ಹೇಳ್ತಾರೆ ಮುಸ್ಲಿಂ ಸಮುದಾಯ ಅಂತ, ಅವರು ಸಹಿತ ಆ ಧಾರವಾಡದಲ್ಲಿ ಅವರು ಪ್ರತಿಭಟನೆ ಮಾಡಿದ್ದಾರೆ. ಯಾವುದೇ ವ್ಯಕ್ತಿ ಇವತ್ತು ಹತ್ಯೆ ಮಾಡಿರ್ತಕ್ಕಂಥ ವಿಷಯ ಎಲ್ಲರೂ ಖಂಡನೆ ಮಾಡ್ತಾ ಇದ್ದಾರೆ.